ನಮಸ್ತೆ. ಇವತ್ತಿಂದ ನಾವು ಓದ್ತಾ ಇರುವಂತಹ ಪುಸ್ತಕದ ಹೆಸರು ಮನಸ್ಸೇ ಮನಸ್ಸೇ thank you, ಬರ್ದಿರೋದು Geervani ma'am. ಮನಸ್ಥಿತಿ ಬದಲಾದರೆ ಪರಿಸ್ಥಿತಿ ಬದಲಾಗುವುದು. ಬನ್ನಿ, ನಾವು ಆಯ್ಕೆ ಮಾಡ್ಕೊಂಡಿರುವಂತಹ ಮೊದಲನೇ ಚಾಪ್ಟರ್ನ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇದು ಪುಸ್ತಕದಲ್ಲಿ ಮೊದಲನೇ ಚಾಪ್ಟರ್ ಅಲ್ಲ, ನಾನು ಆಯ್ಕೆ ಮಾಡ್ಕೊಂಡಿರೋ ಥರ ನಾನು ಹೇಳ್ತಾ ಹೋಗ್ತೀನಿ. ಅಂದರೆ ನೀವು ಚಾಪ್ಟರ್ ಅಂದ ತಕ್ಷಣ ಇದು 1 2 ಅಂತ ಅನ್ಕೊಂಬೇಡಿ. ನೋಡಿರೋರಿಗೆ ಅಭ್ಯಾಸ ಇದೆ ಆಲ್ರೆಡಿ, ಗೊತ್ತಿಲ್ಲದೆ ಇರೋರಿಗೆ ನಾನು ಹೇಳ್ತಾ ಇದ್ದೀನಿ. ನಾನು ಕೆಲವು ಚಾಪ್ಟರ್ಗಳನ್ನು ಆಯ್ಕೆ ಮಾಡಿಕೊಂಡು ಅದರಲ್ಲಿ ವಿಷಯಗಳನ್ನು, ಕಾನ್ಸೆಪ್ಟನ್ನ ಹೇಳ್ತಾ ಹೋಗ್ತೀನಿ. ಓಕೆ, ಇದು ಕ್ಲಾರಿಟಿ ಇರಲಿ. ಸೊ ಈಗ ನಾನು ಆಯ್ಕೆ ಮಾಡ್ಕೊಂಡಿರುವಂತಹ ಮೊದಲ ಚಾಪ್ಟರ್ನ ಹೆಸರು ಬಾಲ್ಯದಲ್ಲಿ ಚಾಕ್ಲೇಟ್ ಕಹಿಯಾದರೆ. ಬಾಲ್ಯದಲ್ಲಿ ಚಾಕ್ಲೇಟ್ ಕಹಿಯಾದರೆ ಅನ್ನೋದು ಚಾಪ್ಟರ್ನ ಹೆಸರು. ಸೊ ಹೇಗೆ ನಮ್ಮ ಬಾಲ್ಯದಲ್ಲಿ ಚಾಕ್ಲೇಟೇ ಕಹಿ ಆಗ್ಬಿಟ್ರೆ, ಚಾಕ್ಲೇಟ್ ಕಹಿನಾ ಸಿಹಿನಾ? ಸಿಹಿ. ಬಟ್ ಕಹಿ ಆದರೆ ಅಂದರೆ ಇದು ಏನನ್ನ ಅರ್ಥ ಕೊಡಕ್ಕೆ ಹೋಗ್ತಾ ಇದೆ? ಸೊ ನಾವೆಲ್ಲರೂ ಇವಾಗ ನಮ್ಮ ಬಾಲ್ಯಕ್ಕೆ ಜರ್ನಿ ಮಾಡೋಣ. ಹಾಗೆ ನಾವೆಲ್ಲ ಆಲ್ರೆಡಿ ಪೇರೆಂಟ್ಸ್ ಆಗಿದ್ರೂ ಕೂಡ ನಮ್ಮ ಬಾಲ್ಯಕ್ಕೂ ಜರ್ನಿ ಮಾಡಬೇಕು. ಆ್ಯಂಡ್ ಇದರಲ್ಲಿ ಬಹಳ ಸೂಕ್ಷ್ಮವಾಗಿ ಎರಡು ರೋಲ್ನ ನಾವು ಮಾಡಬೇಕು. ಆಲ್ರೆಡಿ ಪೇರೆಂಟ್ಸ್ ಆಗಿರೋರು ಎರಡು ರೋಲ್ ಮಾಡಬೇಕು. ಒಂದು, ನೀವು ನಿಮ್ಮ ಇನ್ನರ್ ಚೈಲ್ಡ್ ಜರ್ನಿ ಮಾಡೋದ್ರ ಜೊತೆಗೆ, ವಾಪಸ್ ನಿಮ್ಮ ಜರ್ನಿ ಮಾಡೋದ್ರ ಜೊತೆಗೆ ನಿಮ್ಮ ಮಕ್ಕಳಿಗೂ ಕೂಡ ನೀವು ಹೇಗೆ ಏನನ್ನ ಮಾಡಬೇಕು ಅವರ ಬಾಲ್ಯ ಚೆನ್ನಾಗಿರೋದಕ್ಕೆ, ಈ ಎರಡು ಏನು ದೃಷ್ಟಿಕೋನದಲ್ಲಿ ನೀವು ಈ ವಿಷಯನ ತಿಳ್ಕೊಬೇಕಾಗಿದೆ. ಓಕೆ, ಮೊದಲನೇದು, ನದಿ ಮೂಲ ಎಂದರೆ ನದಿ ಹುಟ್ಟುವ ಜಾಗ. ಅದೊಂದು ಚಿಕ್ಕ ಹೊಂಡದಂತಿರುತ್ತದೆ. ಅಲ್ಲಿಂದ ಹೊರಟ ನದಿ ಕಡಲನ್ನು ಸೇರಲಿಕ್ಕೆ ಸಾವಿರಾರು ಕಿಲೋಮೀಟರ್ ಹರಿದುಕೊಂಡು ಹೋಗುತ್ತದೆ. ಹಾಗೆ ಸಾಗುವ ದಾರಿಯಲ್ಲಿ ಅನೇಕ ಹೊಳೆಗಳನ್ನು ಸೇರಿಕೊಳ್ಳುತ್ತಾ ಪರ್ವತದಿಂದ ಬಿದ್ದು ಬಯಲು ಸೇರಿ ಒಮ್ಮೆ ಕಲುಷಿತವಾಗಿ ಇನ್ನೊಮ್ಮೆ ಪರಿಶುದ್ಧವಾಗುತ್ತಾ ತನ್ನ ಪ್ರಯಾಣ ಸಾಗಿಸುತ್ತದೆ. ಮನುಷ್ಯ ಜೀವನವು ತೇಟ್ ನದಿಯ ಹಾಗೆ. ಅಪ್ಪ ಅಮ್ಮ ಎನ್ನುವ ಚಿಕ್ಕದೆರಡು ಜೀವದಿಂದ ಹೊರಟು ನಂತರ ನೆಂಟರು, ಬಳಗ, ಸಮಾಜ, ಶಾಲೆ, ಸಂಸಾರ, ಉದ್ಯೋಗ ಎಂದು ವಿಸ್ತಾರವಾಗುತ್ತಾ ಏಳುತ್ತಾ ಬೀಳುತ್ತಾ ಸಾಗುತ್ತದೆ. ನಮ್ಮ ಲೈಫ್ನ ನದಿಗೆ ಹೋಲಿಸಿದ್ದಾರೆ. ನದಿ ಹೇಗೆ ಏನು ಅದು ಹೊಳೆಗಳಾಗಿ ಪರ್ವತದಿಂದ ಬಿದ್ದು ಬಯಲಿಗೆ ಸೇರಿ ಒಂದೊಂದು ಟೈಮ್ ಕಲುಷಿತ, ಒಂದೊಂದು ಟೈಮ್ ಪರಿಶುದ್ಧ ಆಗುತ್ತೋ ಹಾಗೆ ಮನುಷ್ಯನೂ ಕೂಡ ಒಂದು ಚಿಕ್ಕ ಹೊಂಡದಿಂದ ಹೇಗೆ ನದಿ ಸ್ಟಾರ್ಟ್ ಆಗುತ್ತೋ ಹುಟ್ಟು, ಹಾಗೆ ನಾವು ಕೂಡ ತಂದೆ ತಾಯಿ ಅವರಿಂದ ನಾವು ಕೂಡ ಒಂದು ಜೀವನ ತಗೊಂಡು ಅಲ್ಲಿಂದ ನಾವು ಬೆಳೀತಾ ಹೋಗ್ತೀವಿ. ನೆಂಟರು, ಬಳಗ, ಸಮಾಜ, ಶಾಲೆ, ಸಂಸಾರ, ಉದ್ಯೋಗ, ಈ ಥರ ನಾವು ಕೂಡ ಏಳ್ತಾ ಬೀಳ್ತಾ ಕಲಿತಾ ಕಲಿಸ್ತಾ ಹೀಗೆ ಹೋಗ್ತಾ ಇರ್ತೀವಿ. ನದಿಗೂ ನಮಗೂ ಸಣ್ಣದೊಂದು ವ್ಯತ್ಯಾಸವಿದೆ ಗೊತ್ತಾ, ಏನದು ಅಂತ. ಒಂದು ವೇಳೆ ನದಿಯ ಮೂಲ ಕಲುಷಿತವಾಯಿತು ಎಂದರೆ ನದಿಗೆ ಅದು ಬಾಧಿಸುವುದಿಲ್ಲ. ಸಾವಿರಾರು ಕಿಲೋಮೀಟರ್ನ ತನ್ನ ಓಟದಲ್ಲಿ ಅದು ಹಲವಾರು ಕಡೆ ಶುದ್ಧವಾಗಿ ಹರಿಯುತ್ತದೆ. ಇನ್ ಕೇಸ್ ನದಿ ಹುಟ್ಟಿರುವಂತಹ ಜಾಗ ಚೆನ್ನಾಗಿಲ್ಲ ಅಂದ್ರೂ, ಗಲೀಜಾಗಿರೋ ಜಾಗದಲ್ಲಿ ನದಿ ಹುಟ್ಟಿದ್ರೂ ಸಹ ಅದು ಕಲುಷಿತ, ಅದಕ್ಕೇನು ಪ್ರಾಬ್ಲಮ್ ಆಗಲ್ಲ. ಯಾಕಂದ್ರೆ ಅದು ಹರಿಯಕ್ಕೆ ಸ್ಟಾರ್ಟ್ ಆದಾಗ ಅದು ಎಲ್ಲೆಲ್ಲೋ ಬಿದ್ದು ಎದ್ದು ಪರಿಶುದ್ಧ ಆಗಿ ಹೋಗ್ಬಿಡುತ್ತೆ. ಸೊ ಒಂದು ನದಿ ಹುಟ್ಟೋ ಜಾಗ ಗಲೀಜಾಗಿದ್ರೂ ಅದು ನದಿಗೆ ಎಫೆಕ್ಟ್ ಆಗಲ್ಲ. ಓಕೆ, ಆದ್ರೆ ಮನುಷ್ಯಂಗೆ ವ್ಯತ್ಯಾಸ ಇದೆ ಏನು ಅಂತ ಅವ್ರು ಹೇಳ್ತಿದ್ದಾರೆ. ಆದ್ರೆ ಮನುಷ್ಯನ ಹುಟ್ಟಿನ ಮೂಲವೇ ಕಲುಷಿತವಾಯಿತು ಎಂದರೆ ಮಾತ್ರ ಮುಂದೆ ವಯಸ್ಕನಾಗುತ್ತಾ ಬಂದ ಹಾಗೆ ಹಲವಾರು ಥರದ ಸವಾಲುಗಳನ್ನ ಎದುರಿಸಬೇಕಾಗತ್ತೆ. ಕಾನ್ಸೆಪ್ಟ್ ಅರ್ಥ ಆಗ್ತಾ ಇದೆಯಾ? ನದಿಯ ಗಲೀಜು, ನದಿ ಒಂದು ಗಲೀಜಿರೋ ಜಾಗದಲ್ಲಿ ಹುಟ್ಟಿದ್ರೆ ಅದಕ್ಕೆ ಯಾವುದು ಪ್ರಾಬ್ಲಮ್ ಆಗಲ್ಲ. ಆದರೆ ನಾವೆಲ್ಲ ನಮ್ಮ ಹುಟ್ಟು ಅಂದರೆ ನಮ್ಮ ಬಾಲ್ಯ, ನಮ್ಮ ತಂದೆ ತಾಯಿ, ನಮ್ಮ ಪೋಷಕರು, ಪೇರೆಂಟಿಂಗ್, ನಮ್ಮ ಪೇರೆಂಟಿಂಗ್ ಸರಿಯಾಗಿ ಇಲ್ಲ ಅಂತ ಅಂದರೆ ನಾವು ಅದೇ ಟ್ರಾಮಾದಲ್ಲಿ ವಯಸ್ಕರಾಗ್ತಾ ದೊಡ್ಡವರಾಗ್ತಾ ತುಂಬ ಸವಾಲುಗಳನ್ನು ಫೇಸ್ ಮಾಡಬೇಕಾಗತ್ತೆ. ಇವತ್ತು ನಾವೆಲ್ಲ ಸಾಕಷ್ಟು ಸವಾಲುಗಳನ್ನು ಫೇಸ್ ಮಾಡ್ತಾ ಇದ್ದೀವಿ ಅಂದರೆ ಅದಕ್ಕೆ ನಮ್ಮ ಬಾಲ್ಯದ ದಿನಗಳು ತುಂಬಾ ಕಾರಣ ಆಗಿರುತ್ತೆ ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಬೇಕು. ನದಿಗೆ ಯಾವುದು ಪ್ರಾಬ್ಲಮ್ ಇಲ್ಲ, ಬಟ್ ಮನುಷ್ಯನಿಗೆ ಆ ಒಂದು ಹುಟ್ಟು ಏನಿದೆ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹುಟ್ಟು ಕಲುಷಿತವಾಗಿದ್ದರೆ ಓಕೆ, ಅವರ ಇಡೀ ಜೀವನ ಸಾಕಷ್ಟು ಸವಾಲುಗಳನ್ನು ಫೇಸ್ ಮಾಡಬೇಕಾಗತ್ತೆ ಮನುಷ್ಯ ಅಂತ ಹೇಳ್ತಿದ್ದಾರೆ. ಇಲ್ಲಿ ನೀವು ಎರಡು ಥರ ನೋಡಿ, ಒಂದು ನಮ್ಮ ಬಾಲ್ಯ ಹೇಗಿತ್ತೋ ಆವಾಗ ಏನೆಲ್ಲ ನಮ್ಮ ತಲೆಯಲ್ಲಿ ಕೂತಿತ್ತೋ ಅದ್ರ ಪ್ರಕಾರ ಇವತ್ತಿಗೂ ನಾವು ಜೀವನ ಮಾಡ್ತಾ ಇದ್ದೀವಿ, ಸವಾಲುಗಳನ್ನು ಎದುರಿಸ್ತಾ ಇದ್ದೀವಿ. ಈಗ ಅದೇ ಥಾಟಲ್ಲೇ ನಾವು ನಮ್ಮ ಮಕ್ಕಳನ್ನು ಬೆಳೆಸ್ತಾ ಇರೋದ್ರಿಂದ ಥಿಂಕ್ ಮಾಡಿ ಅವರ ಭವಿಷ್ಯ ಏನಾಗಬಹುದು ಅಂತ. ಸೊ ಎರಡೂ ಜವಾಬ್ದಾರಿಗಳು ಈಗ ನಮ್ಮ ಮೇಲಿದೆ. ಸೊ ಇಲ್ಲಿ ನಮ್ಮೆಲ್ಲರ ಮೊದಲ ಸಂಬಂಧ ಈ ಭೂಮಿ ಮೇಲೆ ಶುರುವಾಗುವುದು ನಮ್ಮ ಅಪ್ಪ ಅಮ್ಮನಿಂದ. ಎಷ್ಟು ಚೆನ್ನಾಗಿದೆ ಅಲ್ಲ? ನಮ್ಮೆಲ್ರಿಗೂ ಮೊದಲ ಸಂಬಂಧ, ಕಣ್ಣು ಬಿಟ್ಟ ತಕ್ಷಣ ನಾವು ಸಂಬಂಧ ಅಂತ ಒತ್ಕೊಂಡು ಬರ್ತೀವಿ. ನಮ್ಮ relationship ಕ್ಲಾಸಲ್ಲಿ ನಾನು ಬಿಗಿನಿಂಗಲ್ಲಿ ಇದನ್ನೇ ಹೇಳಿದ್ದೀನಿ, ನಾವು ಮನುಷ್ಯ ಹುಟ್ಟುತ್ತಿದ್ದಂಗೆ ಸಂಬಂಧನ ಸೆಲೆಕ್ಟ್ ಮಾಡ್ಕೊಂಡು ಬರ್ತಾನೆ ಅಂತ ಅಲ್ವಾ?
ಸೊ ಹುಟ್ಟುತ್ತಿದ್ದಂಗೆ ಅಪ್ಪ ಅಮ್ಮನ ಜೊತೆ ನಾವು ಸ್ಟಾರ್ಟ್ ಮಾಡ್ತೀವಿ. ನಮ್ಮ ಮೊದಲ ರಿಲೇಷನ್ಶಿಪ್ ನಮ್ಮ ತಂದೆ ತಾಯಿ. ಈ ಸಂಬಂಧ ಹೇಗಿದೆ ಅನ್ನೋದ್ರ ಮೇಲೇ ನಮ್ಮ ಉಳಿದೆಲ್ಲ ಸಂಬಂಧಗಳು ನಿಂತಿರುತ್ತದೆ. ಗೊತ್ತಾ? ತುಂಬ ಜನಕ್ಕೆ ಈ ಸತ್ಯನೇ ಗೊತ್ತಿಲ್ಲ. ಆ್ಯಕ್ಚುಲಿ ನಾವು ನಮ್ಮ ಪೇರೆಂಟ್ಸ್ ಜೊತೆ ಯಾವ ಥರದ ಸಂಬಂಧವನ್ನು ಇಟ್ಕೊಂಡಿರ್ತೀವೋ ಅದೇ ಥರದ ಸಂಬಂಧನೇ ಬೇರೆ ಎಲ್ಲರ ಜೊತೆಗೂ ನಾವು ಇಟ್ಕೊಳ್ತಾ ಇರ್ತೀವಿ. ಇದು ಫ್ಯಾಕ್ಟು. ಇದು ಹೇಗೆ ಏನು ನೋಡೋಣ, ಬಟ್ ಅರ್ಥ ಮಾಡ್ಕೊಳ್ಳಿ. ನಮ್ಮ ಸಂಬಂಧ, ನೀವು ನಿಮ್ಮ ತಂದೆ ತಾಯಿ ಜೊತೆ ಹೇಗಿದ್ರಿ, ನಿಮ್ಮ ತಂದೆ ತಾಯಿ ನಿಮ್ಮ ಜೊತೆ ಹೇಗಿದ್ರು, ನಿಮ್ಮಿಬ್ಬರ ಬಾಂಡಿಂಗ್ ಏನಿದೆ, ಅದರ ಆಧಾರದ ಮೇಲೆ ಇವತ್ತಿನ ನಿಮ್ಮ ಆಲೋಚನೆಗಳು ಅಥವಾ ಇವತ್ತು ಕೂಡ ನೀವು ಕಂಟ್ರೋಲ್ ಮಾಡ್ತಿರ್ತೀರಾ. ನಮ್ಮ ವರ್ಕ್ಶಾಪಲ್ಲಿ ನಾವು ಹೇಳ್ತೀವಲ್ಲ ಬ್ಲೂ ಪ್ರಿಂಟ್, ಅಂದರೆ 2 days ವೆಬಿನಾರಲ್ಲಿ ಹೇಳ್ತೀವಿ ಪೇರೆಂಟ್ಸಿಂದ ಬರುವಂತಹ ಬ್ಲೂ ಪ್ರಿಂಟ್ಗಳು ಯಾವ್ಯಾವುದು ಅಂತ. ಸೊ ಆ ಬ್ಲೂ ಪ್ರಿಂಟ್ ನಮ್ಮನ್ನು ಹೇಗೆ ಲೈಫಲ್ಲಿ ಪ್ರಾಬ್ಲಮ್ಸ್ಗಳಿಗೆ ಸಿಗಾಕ್ಸ್ತಾ ಇರುತ್ತೆ ಅನ್ನೋದು ಇಲ್ಲಿ ಹೇಳ್ತಾ ಇದ್ದಾರೆ. ನಮ್ಮ ಮೊದಲ ಸಂಬಂಧ ನಮ್ಮ ಅಪ್ಪ ಅಮ್ಮ. ಈ ಸಂಬಂಧ ಹೇಗಿದೆ ಅನ್ನೋದ್ರ ಮೇಲೆ ಮಿಕ್ಕಿದ್ದೆಲ್ಲ ಸಂಬಂಧನೂ ನಿಂತಿದೆ. ಇದು ಒಬ್ಬ ವ್ಯಕ್ತಿಯ ಭಾವನಾತ್ಮಕ ಆರೋಗ್ಯಕ್ಕೆ ಅಡಿಪಾಯ ಇದ್ದ ಹಾಗೆ. ಒಬ್ಬ ವ್ಯಕ್ತಿ ಭಾವನೆಗಳಲ್ಲಿ ಹೇಗೆ ಇರ್ತಾರೆ, ಭಾವನಾತ್ಮಕ ಇವತ್ತು ಎಮೋಷ್ನಲಿ ಅವ್ರು ಸ್ಟ್ರಾಂಗ್ ಆಗಿದ್ದಾರೆ ಅಥವಾ ಭಾವನೆಗಳಲ್ಲಿ ಅವರು ಏನು ಹೇಳ್ತಾರೆ ತುಂಬ ವೀಕ್ ಇಲ್ಲ, ಇದೆಲ್ಲಾನು ನಿರ್ಧಾರ ಆಗೋದು ನಮ್ಮ ಬಾಲ್ಯದಿಂದಲೇ ಅನ್ನೋದನ್ನ ಅವ್ರು ಇವಾಗ ಇಲ್ಲಿ ಹೇಳಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಅಂದ್ರೆ ಅರ್ಥ ಮಾಡ್ಸಕ್ಕೆ. ಸೊ ಹೇಗೆ ಅದು ಅಂತ ನೀವು ಕೇಳೋದಾದ್ರೆ ಅವ್ರು ಕಂಟಿನ್ಯೂ ಮಾಡಿ ಹೇಳಿದ್ದಾರೆ, ನಮ್ಮ ಆತ್ಮವಿಶ್ವಾಸ, ಇವತ್ತು ನಮಗಿರುವಂತಹ ಕಾನ್ಫಿಡೆನ್ಸ್, ಆತ್ಮವಿಶ್ವಾಸ, ವ್ಯಕ್ತಿತ್ವ, ಇವತ್ತಿನ ನಮ್ಮ ಪರ್ಸ್ನಾಲಿಟಿ, ಸಮಾಜದೊಂದಿಗೆ ನಮ್ಮ ವರ್ತನೆ, ಸೊಸೈಟಿಯಲ್ಲಿ ನಾವು ಹೇಗೆ ಬಿಹೇವ್ ಮಾಡ್ತಾ ಇದ್ದೀವಿ, ನಮ್ಮ ಸಾಮಾಜಿಕ ಸೋಷಲೈಸ್ ಆಗಿ ನಾವು ಯಾವ ಥರ ಬದುಕ್ತಾ ಇದ್ದೀವಿ, ನಮ್ಮ ಸಾಂಸಾರಿಕ ಜೀವನ, ನಮ್ಮ ಸಾಂಸಾರಿಕ ಲೈಫ್ ಕೂಡ, okay, personal life, professional life ಎಲ್ಲವೂ ಕೂಡ ನಿರ್ಧಾರವಾಗಿರುವುದು ಅಪ್ಪ ಅಮ್ಮನ ಸಂಬಂಧದ ಸ್ವರೂಪದ ಮೇಲೆಯೇ. ಒಂದ್ಸಲ ಎಲ್ಲರೂ ಕಣ್ಮುಚ್ಕೊಂಡು ಯೋಚನೆ ಮಾಡಿ, ಇವತ್ತು ನಿಮಗೆ ಧೈರ್ಯ ಇದೆ ಅಂದರೆ ಅದು ಯಾರಿಂದ ಬಂದಿದೆ? ಇವತ್ತು ನಿಮಗೆ ಕೋಪ ಇದೆ ಅಂದರೆ ಯಾರಿಂದ ಬಂದಿದೆ? ಇವತ್ತು ನೀವು ಬಳಸೋ ಕೆಲವು ಶಬ್ದಗಳು, ಓಕೆ, ಅದು ಯಾರಿಂದ ಬಂದಿದೆ? ಇವತ್ತು ನೀವು ಯೋಚನೆ ಮಾಡೋ ರೀತಿ ಯಾರಿಂದ ಬಂದಿದೆ? ಇದನ್ನು ಯೋಚನೆ ಮಾಡಿ ನೀವು. ಆಲ್ಮೋಸ್ಟ್ ಅದೆಲ್ಲ ಬಂದಿರೋದು ಜಾಸ್ತಿ ಪೇರೆಂಟ್ಸಿಂದಾನೇ. ಅದಕ್ಕೆ ಇಲ್ಲಿ ಎರಡು ಜವಾಬ್ದಾರಿಗಳು ಇಂಪಾರ್ಟೆಂಟು. ನಮ್ಮ ಮಕ್ಕಳಿಗೆ ನಾವಿನ್ನು ಮುಂದೆ ಹೇಗೆ ಬೆಳೆಸಬೇಕು, ಹಾಗೆ ನಾವು ಬೆಳೆದು ಬಿಟ್ಟಿದ್ದೀವಿ, ಈಗ ನಾವು ಸ್ವಲ್ಪ ಹಿಂದಕ್ಕೆ ಹೋಗಿ ಕ್ಲೀನ್ ಮಾಡಬೇಕಾಗಿದೆ, ಓಕೆ, ಹೀಲ್ ಮಾಡ್ಕೋಬೇಕಾಗಿದೆ. ನಾವೇನೋ ಗಂಡ ಹೆಂಡತಿ ನಡುವಿನ ಮಧುರವಾದ ಬಾಂಧವ್ಯ, ಸೋಷಲ್ ಲೈಫ್, ಎಮೋಷ್ನಲ್ ಹೆಲ್ತ್ ಎಂದೆಲ್ಲ ಮಾತಾಡ್ತಾ ಇದ್ದೀವಿ, ಅಂದರೆ ಆ ಒಂದಿದ್ರಲ್ಲಿ ನಾವಿದ್ದೀವಿ. ಆದರೆ ಇವೆಲ್ಲವೂ ಸರಿ ಇರಬೇಕು ಅಂದರೆ ಮೂಲ ಮನೆಯಲ್ಲಿನ ಸಂಬಂಧ ಸರಿ ಇರಬೇಕು. ತಂದೆ ತಾಯಿ ಹಾಗೂ ಮಕ್ಕಳ ನಡುವಿನ ಆರೋಗ್ಯಕರವಾದ ಮಕ್ಕಳ ನಡುವೆ ಆರೋಗ್ಯಕರವಾದ ಬಾಂಧವ್ಯ ಇರಬೇಕು. ಇಂಗ್ಲೀಷ್ನಲ್ಲಿ ಇದನ್ನು ಅಟ್ಯಾಚ್ಮೆಂಟ್ ಥಿಯರಿ ಅಂತ ಕರೀತಾರೆ. ಓಕೆ, ಅಂದರೆ ಇವತ್ತು ನಾನು ನನ್ನ ಗಂಡನ ಜೊತೆ ಹೇಗೆ ಬದುಕ್ತಾ ಇದ್ದೀನಿ ಅಥವಾ ಒಬ್ಬ ಗಂಡ ಹೆಂಡತಿಯ ಜೊತೆ ಹೇಗೆ ಬದುಕ್ತಾ ಇದ್ದಾರೆ, ಮಕ್ಕಳು ಮತ್ತು ಪೇರೆಂಟ್ಸ್ ನಡುವೆ ಹೇಗೆ ಅವರ ಬಾಂಧವ್ಯ ಇದೆ, ಇದ್ರ ಆಧಾರದ ಮೇಲೆ ಅಂದರೆ ಇದು ಹೇಗೆ, ಸಾರಿ, ಗಂಡ ಹೆಂಡತಿ ಹೇಗೆ ಬದುಕ್ತಾ ಇದ್ದಾರೆ, ನಾವು ಒಂದು ಹೋಗಿದ ಮನೆಯಲ್ಲಿ ಅತ್ತೆ ಜೊತೆ ಮಾವ ಜೊತೆ ಹೇಗೆ ನಿಭಾಯಿಸ್ತೀವಿ, ಹೇಗೆ ಅವ್ರ ಜೊತೆ ನಾವು ಹೊಂದ್ಕೊಳ್ತೀವಿ, ಇದೆಲ್ಲ ಡಿಪೆಂಡ್ ಆಗಿರೋದು ನಮ್ಮ ಒಂದು ಚೈಲ್ಡ್ಹುಡ್ ಮೇಲೆ ಅಂತ. ನಂಗೆ ಇದನ್ನು ಹೇಳ್ತಾ ಒಂದು ವಿಷಯ ನಿಮಗೆ ಎಕ್ಸಾಂಪಲ್ ಕೊಡ್ತೀನಿ, ನಿಮ್ಗೆ ಅರ್ಥ ಆಗೋದಕ್ಕೆ. ನಾನು ನನ್ನ ಅತ್ತೆ ಜೊತೆಗೆ ಹೊಂದ್ಕೋಬೇಕು ಅಂತ ಡಿಸೈಡ್ ಮಾಡಿದ್ದು, ಓಕೆ, ಬಿಟ್ಟು ಹೋಗಬೇಕು ಅನ್ನೋ ನಿರ್ಧಾರದಕ್ಕಿಂತ ನಾನು ಹೊಂದ್ಕೋಬೇಕು ನಮ್ಮ ಅತ್ತೆ ಜೊತೆಗೆ ಅಂತ ಯಾಕೆ ನಿರ್ಧಾರ ಮಾಡಿದೆ? ಓಕೆ, ನನ್ನ ಅತ್ತೆನ ನಾನು ಕ್ಷಮಿಸ್ಬಿಟ್ಟು ಈ ಥರನೂ ನೋಡ್ಬೋದಲ್ವಾ ಅಂತ ನಾನು ಯಾಕೆ ಅಂದ್ಕೊಂಡೆ? ನನ್ನ ಮತ್ತು ನನ್ನ ಹಸ್ಬೆಂಡ್ ಮಧ್ಯ ಸಾಕಷ್ಟು ಕ್ಲ್ಯಾಶ್ ಆಗಬೇಕಾದ್ರೂ ಕೂಡ ನಾನು ಇನ್ನೇನು ಇವ್ರ ಜೊತೆ ಬದುಕೋಕೆ ನಾನು ಇನ್ನೇನು ಮಾಡಬಹುದು ಅಂತ ಏನು ಪ್ರಯತ್ನ ಪಟ್ಟೆ, ಇದೆಲ್ಲವೂ ನಾನು ಕೂತು ಯೋಚನೆ ಮಾಡಿದ್ರೆ ಇದು ನಮ್ಮ ಅಪ್ಪ ಅಮ್ಮನಿಂದ ಬಂದಿರೋ ಅಂಥದ್ದು. ಯಾಕೆ ಅಂದರೆ ನನ್ನ ತಾಯಿ, ನನ್ನ ತಂದೆಯವರ ಅಮ್ಮ ತುಂಬ ಪ್ರಾಬ್ಲಮ್ ಮಾಡ್ತಾಯಿದ್ರು ನಮ್ಮ ಅಜ್ಜಿ. ಓಕೆ, ತುಂಬ ಕಿರಿಕಿರಿ, ತುಂಬ ಪ್ರಾಬ್ಲಮ್ ಮಾಡ್ತಾಯಿದ್ರು. ಆ ಲೆವೆಲ್ಗೆ ಅತ್ತೆ ನಮಗೇನು ಟಾರ್ಚರ್ ಕೊಟ್ಟಿಲ್ಲ, ನಮ್ಮಮ್ಮಂಗೆ ಅಷ್ಟು ಟಾರ್ಚರ್ ಕೊಟ್ಟಿದ್ರು ಅವರು. ನಾನು ಕೆಲವು ವಿಷಯ ಹೇಳೋಕ್ಕೆ ಆಗಲ್ಲ, ಅಷ್ಟು ಟಾರ್ಚರ್ ಕೊಟ್ಟಿದ್ರು. ನಾನು ಪರ್ಸ್ನಲ್ relationship ಕ್ಲಾಸಲ್ಲಿ ಶೇರ್ ಮಾಡ್ತೀನಿ. ಆ ಥರದ್ದನ್ನು ಪ್ರಾಬ್ಲಮ್ನೂ ಕೂಡ ನಮ್ಮ ತಾಯಿ ಎಲ್ಲೂ ಅವ್ರನ್ನ ಬಿಟ್ಟಿಲ್ಲ, ಮನೆಯಲ್ಲೇ ಇಟ್ಕೊಂಡು ಅವರಿಗೆಲ್ಲ ಸೇವೆ ಮಾಡಿ ಅವ್ರ ಕೊನೆ ಉಸಿರಿರೋವರೆಗೂ ಕೂಡ ನಮ್ಮ ತಾಯಿ ಸೇವೆ ಮಾಡಿದ್ರು. ಇದನ್ನು ನೋಡ್ತಾ ಇದ್ದೆ ನಾನು. ಅಮ್ಮಂಗೆ ಬೇಜಾರಿತ್ತು, ದುಃಖ ಇತ್ತು, ಎಲ್ಲ ಇದ್ದರೂ ಕೂಡ ಅವರು ಅತ್ತೆನ ಎಲ್ಲಿ ಕಳಿಸ್ಲಿ, ಒಬ್ಬರೇ ಇರೋದು, ಏನು ಮಾಡೋಕ್ಕಾಗಲ್ಲ, ನಿಮ್ಮಪ್ಪನ ಸಾಕಿದ್ದಾರೆ ಅವರು, because ನಮ್ಮಪ್ಪ ಹೆತ್ತಮ್ಮ ಅಲ್ಲ ಅವರು, ನಿಮ್ಮಪ್ಪನ್ನ ಸಾಕಿದ್ದಾರೆ ಅವರು, ಅವರಿಲ್ಲ ಅಂದಿದ್ರೆ ನಿಮ್ಮಪ್ಪ ಇಷ್ಟೆಲ್ಲ ಬರ್ತಾ ಇರಲಿಲ್ಲ ಬಿಡು, ಅವರು ಹುಟ್ಟಿರೋದೇ ಹಾಗೆ, ಅವ್ರು ಯೋಚನೆ ಮಾಡೋದೇ ಹಾಗೆ, ನಾನು ಹಾಗೆ ಯೋಚನೆ ಮಾಡಿಬಿಟ್ರೆ ನನಗೂ ಅವ್ರಿಗೇನು ವ್ಯತ್ಯಾಸ, ಈ ಥರ ಎಲ್ಲ ನಮ್ಮ ತಾಯಿ ಹೇಳಿ ಅವ್ರನ್ನ ಬೇಜಾರು ಮಾಡಿಕೊಂಡ್ರು, ಸ್ವಲ್ಪ ಬೈಕೊಂಡ್ರು ಟ್ರೀಟ್ ಮಾಡಿದ್ರು, ನೋಡಿಕೊಂಡ್ರು. ಅವ್ರು ಎಷ್ಟು ಹಿಂಸೆ ಕೊಟ್ಟರು ನಮ್ಮಮ್ಮ ಅದನ್ನು ಟಾಲ್ರೇಟ್ ಮಾಡಿದ್ರು. ಇದನ್ನು ನೋಡಿದ್ದೆ ಅನ್ಸುತ್ತೆ ಅಲ್ವಾ, ಸಾರಿ ಅನ್ಸುತ್ತೆ ಅಲ್ಲ, ಇದನ್ನು ನೋಡ್ಕೊಂಡು ಬೆಳೆದಿದ್ದೆ ನಾನು, ಕಣ್ಣಾರೆ ನೋಡಿದ್ದೆ ನಾನು, ಫೀಲ್ ಮಾಡಿದ್ದೆ ನಾನು. ಸೊ ನನ್ನ ತಾಯಿಯ ಒಂದು ಕಾನ್ಸೆಪ್ಟ್ ನನ್ನ ತಲೆಯಲ್ಲಿ ಸಬ್ಕಾನ್ಷಿಯಸಲ್ಲಿ ಕೂತಿತ್ತು ಅನ್ಸುತ್ತೆ. ಅದಕ್ಕೆ ನಾನು ನನ್ನ ಅತ್ತೆ ಜೊತೆಗೆ ರಿಲೇಷನ್ಶಿಪ್ನ ವರ್ಕೌಟ್ನ ಈಸಿಯಾಗಿ ಮಾಡ್ಕೊಂಬಿಟ್ಟೆ. ಅಂದರೆ ನಾನು ಕಲಿಯೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಮ್ಮ ಅತ್ತೆ ಜೊತೆ ಬಾಂಡಿಂಗ್ ನಾನು ಆರಾಮಾಗಿ ಕ್ರಿಯೇಟ್ ಮಾಡಿಕೊಂಡೆ. ಕೂತು ಯೋಚನೆ ಮಾಡಿದ್ರೆ ಆ್ಯಕ್ಚುಲಿ ಇದು ನನ್ನ ತಾಯಿಯಲ್ಲಿದ್ದಂಥ ಅಂಶಗಳು ನನಗೆ ನನ್ನ ಅತ್ತೆ ಜೊತೆಗೆ ವರ್ಕ್ ಮಾಡೋಕ್ಕೆ ಹೆಲ್ಪ್ ಆಯಿತು. ಇನ್ ಕೇಸ್ ನನ್ನ ತಾಯಿ ಏನಾದರೂ ಅತ್ತೆ ಜೊತೆಗೆ ಜಗಳ ಮಾಡಿಕೊಂಡು ಅತ್ತೆಗೆ ಹಿಂಸೆ ಕೊಟ್ಟು ಅಮ್ಮ ಸಪ್ರೇಟಾಗಿ ಬಂದ್ಬಿಟ್ಟಿದ್ದಿದ್ರೆ ಮೇ ಬಿ ನಾನು ಹಾಗೆ ಮಾಡ್ತಿದ್ನೇನೋ. ಅಂದರೆ ಈಗ ಅರ್ಥ ಆಗ್ತಿದೆ ಅಲ್ವಾ, ನಾನು ನಮ್ಮ ಅತ್ತೆ ಜೊತೆಗೆ ಹೊಂದ್ಕೊಳ್ಳೋಕ್ಕೆ ಸಾಧ್ಯ ಆಗಿದ್ದು ನನ್ನ ತಾಯಿಯ ಒಂದು ಹೊಂದಾಣಿಕೆನ ನೋಡಿಕೊಂಡು. ಹಾಗೆ ನನ್ನ ತಾಯಿ ನನ್ನ ತಂದೆ ಜೊತೆ ಹೇಗೆ ಹೊಂದಾಣಿಕೆಯಲ್ಲಿದ್ದರು, ಅವ್ರು ಹೆಂಗೆ ಏನೇ ಆದ್ರೂ ಅದನ್ನು ಸ್ಟ್ಯಾಂಡ್ ತೊಗೊಳ್ತಿದ್ರು ಅಂತ ನೋಡ್ತಾ ಇದ್ದೆ. ನನಗೂ ಒಂದು ಸ್ಟ್ರಾಂಗಾಗಿ ಅನಿಸಿದ್ದು, ಬಿಟ್ಟು ಹೋಗೋದ್ರಲ್ಲಿ ಅರ್ಥ ಇಲ್ಲ, ನಾ ಏನೋ ಮಾಡಬಹುದು ಅಂತ. ಆದರೆ ಇದು ಎಲ್ಲಿ ಅಂದರೆ ಏನು ಹೇಳ್ತಾರೆ, ಬಿಟ್ಟು ಹೋಗೋದು ಇರಬೇಕು, ಸರಿ ತಪ್ಪು ನಾನು ಹೇಳ್ತಿಲ್ಲ, ನನಗೆ ಆ ಸ್ಟ್ರೆಂತ್ ಬಂದಿದ್ದು ಮೇ ಬಿ ನನ್ನ ಪೇರೆಂಟ್ಸಿಂದ ಅಂತ. ಓಕೆ, ಆ್ಯಂಡ್ ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ, ನನ್ನ ತಂದೆನೂ ಎಷ್ಟೊಂದು ಮಿಸ್ಟೇಕ್ ಮಾಡಿದ್ರು ನಮ್ಮಮ್ಮ ಆಕ್ಸೆಪ್ಟ್ ಮಾಡ್ತಾಯಿದ್ರು. ಹಾಗೆ ನಮ್ಮಮ್ಮ ಏನು ಬೈದರೂ ಕೂಡ ಕೆಲವೊಂದು ಟೈಮ್ ನಮ್ಮಪ್ಪ ಅದನ್ನು ಆರಾಮಾಗಿ ಆಕ್ಸೆಪ್ಟ್ ಮಾಡ್ತಾಯಿದ್ರು. ಸೊ ನನಗೇನು ಅನ್ನಿಸ್ತು, ಮೇ ಬಿ ನನ್ನ ಹಸ್ಬೆಂಡ್ ಜೊತೆಗೆ ಇನ್ನೊಂದು 2-3 ಇಯರ್ಸ್ ಜರ್ನಿ ಆದಮೇಲೆ ಅವರು ಅರ್ಥ ಮಾಡ್ಕೋಬೋದೇನೋ, ಈ ಥರ ಅಂಶಗಳು ನನಗೆ ಸ್ಟಾರ್ಟ್ ಆಗಿದ್ದು ನನ್ನ ಪೇರೆಂಟ್ಸ್ ರಿಲೇಷನ್ಶಿಪ್ನ ನೋಡಿ ಅಲ್ವಾ. ಈಗ ನೀವು ಯೋಚನೆ ಮಾಡಿ, ನೀವು ಹೇಗೆ ನಿಮ್ಮ ನಿಮ್ಮ ಸಂಬಂಧದಲ್ಲಿದ್ದೀರಾ, ಆಲ್ಮೋಸ್ಟ್ ನೀವು ಇದನ್ನು ಜಾಸ್ತಿ ಸಬ್ಕಾನ್ಷಿಯಸ್ಲಿ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿರ್ತೀವಿ ಪೇರೆಂಟ್ಸಿಂದ. ಸಮ್ಟೈಮ್ಸ್ ಏನಾಗುತ್ತೆ, ಅಮ್ಮ ತುಂಬ ಪ್ರಾಬ್ಲಮ್ಗೆ ಸಿಗಾಕೊಂಡು, ಅಂದರೆ ಅಮ್ಮಂಗೆ ತುಂಬ ಪ್ರೆಷರ್ ಆಗ್ತಿರುತ್ತೆ ಅಂದ್ಕೊಳ್ಳಿ ಮನೇಲಿ, ಆಯಿತಾ, ಏನು ಹೇಳ್ತಾರೆ, ಒಂದು ಟಾರ್ಗೆಟ್ ಆಗಿಬಿಟ್ಟಿರ್ತಾರೆ. ಆದರೂ ಅಮ್ಮ ಅದನ್ನು ತುಂಬ ಸಹಿಸ್ಕೊಂಡು ಸಹಿಸ್ಕೊಂಡು ಬಂದುಬಿಟ್ರೆ ನಮಗೆ ಕಷ್ಟ ಆಗ್ಬಿಡುತ್ತೆ. ಅಂದರೆ ಲೈಕ್ ಈ ಥರ ನಾನಂತೂ ಬದುಕಲ್ಲಪ್ಪ ಅಂತ, ಅದು ಕೂಡ ಉಲ್ಟಾ ಹೊಡೆಯೋ ಚಾನ್ಸಸ್ ಇರುತ್ತೆ. ಫೈನಲಿ ತಂದೆ ತಾಯಿಯ ಜೊತೆಗೆ ನಮ್ಮ ಒಂದು ಹೇಗೆ ನಾವು ಬದುಕಿರ್ತೀವಿ ಅದ್ರ ಮೇಲೇ ನಾವು ಸಂಸಾರ ಅಥವಾ ಸಾಮಾಜಿಕ ಲೈಫಲ್ಲೂ ಕೂಡ ಬದುಕ್ತೀವಿ ಅನ್ನೋದು ನಾನು ಜಸ್ಟ್ ನಂದು ಕನೆಕ್ಟ್ ಮಾಡಿ ಹೇಳ್ತಿದ್ದೀನಿ. ಮೇ ಬಿ ನಾನು ಆ ನಿರ್ಧಾರ ತಗೊಳ್ಳೋದಕ್ಕೆ ನನ್ನ ತಂದೆ ತಾಯಿಗಳ ಈ ಅಟ್ಯಾಚ್ಮೆಂಟ್ ಥಿಯರಿ ಅಂತ ಏನಿದೆ ಅದು ಕಾರಣ ಆಗಿರ್ಬೋದು. ಅವ್ರ ಜೊತೆ ನಾನು ನನ್ನ ಪೇರೆಂಟ್ಸ್ ಜೊತೆಗೆ ನನ್ನ ಬಾಂಡಿಂಗ್ ಚೆನ್ನಾಗಿದ್ದಿದ್ದ ಕಾರಣ ಅವರಿಬ್ಬರು ನನಗೆ ಆ ಕೊಟ್ಟಂಥ ಪ್ರಯಾರಿಟೀಸಿಂದ ನನಗೆ ನನ್ನ ಲೈಫಲ್ಲಿ ಡಿಸಿಷನ್ಸ್ ತೊಗೊಳ್ಳೋದಕ್ಕೆ ಮೇ ಬಿ ಹೆಲ್ಪ್ ಆಯಿತು ಅಂತ. ಇಬ್ಬರೂ ಕೂಡ ಅಪ್ಪ ಅಮ್ಮನ ಇಬ್ಬರೂ ಎಫರ್ಟ್ ಇದೆ ಇವತ್ತು ನಾನು ಹಿಂಗಿರೋದಕ್ಕೆ. ಸೊ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ನನ್ನ ಸ್ನೇಹಿತರು ನಾನು ನೋಡಿದ್ದೀನಿ ತುಂಬ ಲೈಫ್ನ ಸ್ಪಾಯ್ಲ್ ಮಾಡಿಕೊಂಡು ಇವತ್ತಿಗೂ ಕೂಡ ಸಫರ್ ಆಗ್ತಾ ಇರೋರಿದ್ದಾರೆ. Because again ಅವ್ರ ಪೇರೆಂಟ್ಸ್ನ ನೋಡಿದಾಗ ಅದು ಹಾಗೇ ಇದೆ. ಇದು ನಾನು ಏನಕ್ಕೆ ಹೇಳ್ತಾ ಇದ್ದೀನಿ, ಈಗ ಅವ್ರು ಬರ್ದಿರೋದನ್ನ ನಾವು ಅರ್ಥ ಮಾಡ್ಕೊಳ್ಳೋಕ್ಕೆ ನಮ್ಮ ಸುತ್ತ ಇರೋ ಎಕ್ಸಾಂಪಲ್ಸ್ನ ನೋಡೋದ್ರ ಮೂಲಕ ಅರ್ಥ ಮಾಡ್ಕೋಬೋದು ಅಂತ ಹೇಳ್ತಾ ಇದ್ದೀನಿ. ಇದೊಳ್ಳೆ ವಿಚಿತ್ರವಾಗಿದೆಯಲ್ಲ, ತಂದೆ ತಾಯಿ ಮಕ್ಕಳನ್ನ ಪ್ರೀತಿಸದೇ ಇರ್ತಾರಾ? ಮಕ್ಕಳನ್ನ ಪ್ರೀತಿಸದೇ ಇರ್ತಾರಾ ತಂದೆ ತಾಯಿ? ಯಾರೇ ಆಗ್ಲೂ ಪ್ರೀತಿಸ್ತಾರೆ. ಅವರ ನಡುವೆ ಮನಸ್ತಾಪ ಯಾಕೆ ಬರುತ್ತೆ? ಬಹುಶಃ ಆ ಮಕ್ಕಳೇ ಸರಿ ಇರ್ಲಿಕ್ಕಿಲ್ಲ. ಇದು ನಮ್ಮೆಲ್ಲರ ಫಸ್ಟ್ ರಿಯಾಕ್ಷನ್ ಆಗಿರುತ್ತೆ. ಅಂದರೆ ನಮಗೆ ಇದು ಅನ್ಸ್ಬೋದು, ಹಿಂಗೆ ಅಂದ ತಕ್ಷಣ ಅಯ್ಯೋ ಏನು ಮೇಡಮ್ ಮಕ್ಕಳನ್ನ ಪ್ರೀತಿಸದೇ ಇರ್ತೀವ ನಾವು, ಪ್ರೀತಿಸೇ ಪ್ರೀತಿಸ್ತೀವಪ್ಪ, ಮಕ್ಕಳು ಏನು ಮಕ್ಕಳ ಮಧ್ಯೆ ಮನಸ್ತಾಪ ಯಾಕೆ ಬರುತ್ತೆ, ಮೋಸ್ಟ್ಲಿ ಆ ಮಕ್ಕಳು ಸರಿಯಾಗಿರಲ್ಲ, ಅದಕ್ಕೆ ಏನೋ ಹಂಗೆ ರಿಯಾಕ್ಟ್ ಮಾಡಿರ್ಬೋದು ಅಂತಾನೆ ನಮ್ಗೆ ಯೋಚನೆ ಬರುತ್ತೆ. ಆದರೆ ಬಹುತೇಕ ಮನೆಗಳಲ್ಲಿ ಪಾಲಕರು ಹಾಗೂ ಮಕ್ಕಳ ನಡುವೆಯೇ ಸಂಬಂಧ ಮಧುರವಾಗಿರುವುದಿಲ್ಲ. ಕರೆಕ್ಟ್ ಅಲ್ವಾ? ಎಷ್ಟೋ ಫ್ಯಾಮಿಲಿಗಳಲ್ಲಿ ಅಪ್ಪ ಅಮ್ಮ ಅಂದರೆ ಮಕ್ಕಳು ಮತ್ತು ಪೇರೆಂಟ್ಸ್ ನಡುವೆ ತುಂಬ ಭಿನ್ನಾಭಿಪ್ರಾಯಗಳಿರುತ್ತೆ. ನಾನು ಸ್ಕೂಲ್ಗಳಲ್ಲಿ ತುಂಬ ನೋಡಿದ್ದೀನಿ. ನನ್ನ ಎಷ್ಟೋ ಫ್ರೆಂಡ್ಸ್ಗಳು ಅವ್ರ ಅಪ್ಪ ಅಮ್ಮಂಗೆ ಗೊತ್ತಾಗದೆ ಸಾಕಷ್ಟು ಬೇರೆ ಬೇರೆ ಕೆಲಸಗಳಲ್ಲಿ, ಅಂದರೆ ಸುಮ್ಮನೆ ಬಂಕ್ ಹೊಡೆಯೋದು, ಮೂವಿಗೆ ಹೋಗೋದು, ಈವನ್ ಕೆಲವರೆಲ್ಲ ಸ್ಮೋಕ್ ಮಾಡೋದೆಲ್ಲ ಕಲ್ತಿದ್ರು, ಇದೆಲ್ಲ ಇತ್ತು. ನನಗೇನಂದರೆ ಅವ್ರ ಅಪ್ಪ ಅಮ್ಮ ಹತ್ರ ಸುಳ್ಳು ಹೇಳೋದೆಲ್ಲ ಹೇಳಬೇಕಾದ್ರೆ ಯಾಕೆ ಇದು ಅಂದರೆ ಅವ್ರಿಗೂ ಅವ್ರ ಪೇರೆಂಟ್ಸ್ಗೂ ಆಗ್ತಾನೆ ಇರಲಿಲ್ಲ. ಏ ನಾನು ತುಂಬ ಹೇಟ್ ಮಾಡೋದು ನನ್ನ ಪೇರೆಂಟ್ಸ್ನ ಅಂತ ತುಂಬ ಹೇಳ್ತಾ ಇದ್ರು. ಸೊ ಇದು ಹೆಂಗೆ ನಡೀತಾ ಇರುತ್ತೆ ಪೇರೆಂಟ್ಸ್ಗಳ ನಡುವೆ ಆ್ಯಂಡ್ ಆ ಬಾಂಧವ್ಯ ನಮಗೆಷ್ಟು ಎಫೆಕ್ಟ್ ಮಾಡುತ್ತೆ ಅಂತ. ಮಗು ಚಿಕ್ಕದಿದ್ದಾಗ ನಡೆದು ಹೋಗುತ್ತೆ, ಚಿಕ್ಕ ವಯಸ್ಸಲ್ಲಿ ಗೊತ್ತಾಗಲ್ಲ, ಅಯ್ಯೋ ಏನೋ ಬಿಡು ಅಂತ. ಆದರೆ ಮಗುವಿಗೆ ತಿಳುವಳಿಕೆ ಬರ್ತಾ ಬರ್ತಾ ಹಾಗೆ ಆ ಸಂಬಂಧದ ಸ್ವರೂಪ ತೆರೆದುಕೊಳ್ಳುತ್ತೆ. ನಮ್ಮಪ್ಪ ಅಮ್ಮ ನನ್ನ ಪ್ರೀತಿನೇ ಮಾಡಲ್ಲ, ಇದು ಎಲ್ಲ ಮಗುವಿನ ಮೊದಲ ಕಂಪ್ಲೇಂಟ್. ಗಮನಿಸಿದ್ದೀರಾ ನೀವು? ಮಕ್ಕಳುಗಳನ್ನ ನೀವು ನೋಡಿದ್ರೆ ತುಂಬ ಜನ 90% ಮಕ್ಕಳು ಇದನ್ನು ಹೇಳ್ತಿರ್ತಾರೆ, ನನ್ನ ಪೇರೆಂಟ್ಸು ನನ್ನನ್ನು ಇಷ್ಟಪಡಲ್ಲ, ನನ್ನ ಪೇರೆಂಟ್ಸ್ ನನ್ನ ಕಂಡ್ರೆ ಇಷ್ಟನೇ ಇಲ್ಲ ಅಂತ ಹೇಳ್ತಿರ್ತಾರೆ. ಹೇ ಬಿಡ್ರಿ, ಅದು ಮಗು, ಅದಕ್ಕೇನು ತಿಳಿಯತ್ತೆ, ಅಪ್ಪ ಅಮ್ಮ ಮಕ್ಕಳನ್ನ ಪ್ರೀತಿಸದೇ ಇರ್ತಾರಾ ಅಂತ ನೀವು ಅನ್ಬೋದು. ಆದರೆ ಅದೇ ಮಗು ಬೆಳೀತಾ ಬೆಳೀತಾ ಹಲವಾರು ಸಲ ಅದೇ ಭಾವನೆಗಳನ್ನು ತಂದ್ಕೊಳ್ತಾ ಇರುತ್ತೆ, ಅದೇ ಅನ್ಕೊಳ್ತಾ ಇರುತ್ತೆ ನನ್ನನ್ನು ಪ್ರೀತಿಸ್ತಿಲ್ಲ ಅಂತ. ನಾನು ಇವ್ರಿಗೆ ಬೇಡ ಎಂದಾಗಿದ್ದರೆ ನನ್ನನ್ನು ಯಾಕೆ ಹುಟ್ಟಿಸ್ಬೇಕಿತ್ತು, ನಾನೇನಾದರೂ ದತ್ತು ಮಗುನ, ನಾನೇನಾದರೂ ಏನು ನಾನು ಇವ್ರ ಮಗುನೇ ಅಲ್ವಾ, ನನ್ನ ಸಂತೆಯಿಂದ ಕೊಂಡು ತಂದಿರಬಹುದಾ ಅನ್ನೆಲ್ಲ ಪ್ರಶ್ನೆಗಳು, ಈ ಥರ ಎಲ್ಲ ಪ್ರಶ್ನೆಗಳು ಮುಗ್ಧ ಮನಸ್ಸಿನಲ್ಲಿ ಬರುತ್ತೆ. ಇದೆಷ್ಟು ಸತ್ಯ ಅಂದರೆ, Geervani ಮ್ಯಾಮ್ಗೆ ಹೇಳ್ಬೇಕು ನಾನು, ನಮ್ಮ ಮನೆಯಲ್ಲಿ ನನ್ನ ಅಣ್ಣಂಗೆ ಇದು ತುಂಬ ಸಲ ಅನಿಸಿದೆ, ಪೇರೆಂಟಿಂಗ್ ಎಷ್ಟು ಸೂಕ್ಷ್ಮ ಅಂತ. ಹೇಗೆ ಹೇಳಿ ನಾನು, ಈವನ್ ನನ್ನ ಅಣ್ಣ ಸಮ್ಟೈಮ್ಸ್ ಕಾಮಿಡಿಗೆ ಕೂಡ ಪೇರೆಂಟ್ಸ್ ಈ ಥರ ಮಾಡ್ತಿರ್ತಾರೆ. ಅಂದರೆ ಈಗ ನಾನು ನಮ್ಮಣ್ಣ ಇಬ್ಬರು ಏನಾದರೂ ಮಾಡಬೇಕಾದ್ರೆ ನನ್ನನ್ನು ಹೊಗಳ್ಬಿಟ್ಟು, ನೋಡು ಅವಳು ಹಿಂಗೆ ಮಾಡ್ತಾಳೆ ಅಂತ ಏನಾದರೂ ಹೊಗಳ್ಬಿಟ್ಟು, ನೀನು ನೋಡು ಹಿಂಗಿದ್ಯಾ, ಇವಾಗ ಕಲರಲ್ಲಾಗಿರ್ಬೋದು, ಈ ಥರ ಅವನ್ನ ರೇಗಿಸ್ಬೇಕಾದ್ರೆ ನಿನ್ನನ್ನು ಬುಡ್ಬುಡ್ಕಿ ಅಂತ ಇದ್ರಲ್ವ ಅವಾಗ, ಅವ್ರ ನಮ್ಮಣ್ಣ ಹುಟ್ಟಿದಾಗ ಅವ್ರ ಮನೇಲೇ ಬಾಡಿಗೆ ಇದ್ದಿದ್ದಂತೆ ಅವಾಗ. ಸೊ ಬುಡ್ಬುಡ್ಕಿ ಅವ್ರ ಮನೆಯಿಂದ ನಿನ್ನನ್ನು ಕರ್ಕೊಂಡು ಬಂದ್ವಿ ನಾವು ಅಂತ ತಮಾಷೆಗೆ ಹೇಳ್ತಾ ಇದ್ರು ನನ್ನ ಪೇರೆಂಟ್ಸು. ಅದು ಗೊತ್ತಿರೋ ವಿಷಯ ನಮಗೆ, ಸಂತೆಲಿ ಕಳ್ದೋಗ್ಬಿಟ್ಟಿದ್ದೆ ಕರ್ಕೊಂಡು ಬಂದ್ವಿ ಅಂತ ತಮಾಷೆಗೆ ಹೇಳ್ತಾ ಇದ್ರು. ನೀನು ನನ್ನ ಮಗುನೇ ಅಲ್ಲಪ್ಪ, ನೀನು ಯಾರೋ ಬೇರೆಯವ್ರ ಮನೇಲಿ ಇದ್ದೆ, ನಾವು ತಂದು ಸಾಕಿದ್ವಿ ಅಂತ ತಮಾಷೆಗೆ ಹೇಳ್ತಾ ಇದ್ರು. ಆದರೆ ಅದು ಮಗುವಿನ ಮನಸ್ಸಲ್ಲಿ ಕೂತಿರುತ್ತೆ. ಓಕೆ, ಯಾವಾಗ ಅದು ಟ್ರಿಗರ್ ಆಗುತ್ತೆ ಮಗುಗೆ ಅಂದರೆ, ನೀವೇನಾದರೂ ಮಗುನ ಬೈತೀರಾ ಅಂದ್ಕೊಳ್ಳಿ, ಮಗು ಕೇಳಿದ್ದು ನೀವು ಕೊಡ್ಸಲ್ಲ ಅಂದ್ಕೊಳ್ಳಿ, ಸ್ವಲ್ಪ ಗದರ್ತೀರಾ ಅಂದ್ಕೊಳ್ಳಿ, ಮಗು ಮೈಂಡಿಗೆ ಫಸ್ಟು ಇಂಪ್ಯಾಕ್ಟ್ ಮಾಡೋ ಅಂಥ ವರ್ಡ್ ಯಾವುದು ಅಂದರೆ, ನಾನು ಇವ್ರ ಮಗು ಅಲ್ಲ, ಅದಕ್ಕೆ ಇವ್ರು ನನ್ನನ್ನು ಈ ಥರ ನೋಡ್ಕೊಳ್ತಾ ಇದ್ದಾರೆ. ಅದು ಸುಳ್ಳೇ ಆಗಿದ್ರೂ ಕೂಡ ಸಬ್ಕಾನ್ಷಿಯಸಲ್ಲಿ ಕುತ್ಕೊಂಡ್ಬಿಡತ್ತೆ. ಬೆಳೀತಾ ಬೆಳೀತಾ ದೊಡ್ಡೋರಾದ ಮೇಲೆ ಗೊತ್ತಾಗಬಹುದು ಅದು ಸುಮ್ಮನೆ ತಮಾಷೆಗೆ ಹೇಳಿದ್ರು ಅಂತ. ಬಟ್ ಸಬ್ಕಾನ್ಷಿಯಸ್ಗೆ ತಮಾಷೆ ಮತ್ತು ಸೀರಿಯಸ್ ಗೊತ್ತಿಲ್ಲ, ಅದು ಎಲ್ಲವನ್ನೂ ಆಕ್ಸೆಪ್ಟ್ ಮಾಡುತ್ತೆ, ಅದ್ರ ಪ್ರಕಾರ ಪ್ರೋಗ್ರಾಮಿಂಗ್ ಮಾಡುತ್ತೆ, ಅದ್ರ ಪ್ರಕಾರ ನಮ್ಮ ಲೈಫ್ನ ನಾವು ಲೀಡ್ ಮಾಡ್ತಾ ಇರ್ತೀವಿ. ನಮಗೆ ಗೊತ್ತಿಲ್ಲದೆ ನಮ್ಮ ಎಲ್ಲ ಕಂಟ್ರೋಲ್ ಮಾಡ್ತಾ ಇರೋದು ಯಾವುದು ನಮ್ಮನ್ನು ಅಂದರೆ ನಮ್ಮ ಪ್ರೋಗ್ರಾಮಿಂಗ್. ಓಕೆ, ಸೊ ಹಾಗಾಗಿ ದಯವಿಟ್ಟು ಮಕ್ಕಳುಗಳಿಗೆ ತಮಾಷೆಗೂ ಕೂಡ ಈ ಥರ ಹೇಳಬೇಡಿ. ಅಲ್ಲಿಂದ ಕರ್ಕೊಂಬಂದೆ, ಇಲ್ಲಿಂದ ಕರ್ಕೊಂಬಂದೆ, ನೀನು ನನ್ನ ಮಗುನೇ ಅಲ್ಲ, ನಾನು ಮಾತಾಡ್ಸೋದೇ ಇಲ್ಲ, ನೀನು ಅದನ್ನು ಮಾಡಿಲ್ಲ ಅಂದರೆ ನಿನ್ನ ನಾನು ಮಾತಾಡ್ಸೋದೇ ಇಲ್ಲ, ನೀನು ನನ್ನ ಮಗನೇ ಅಲ್ಲ, ನೀನು ನನ್ನ ಮಗ ಆಗಿದ್ರೆ ಹಿಂಗೆಲ್ಲ ಮಾಡಲ್ಲ ನೀನು, ನೀನು ನನ್ನ ಮಗ ಅಲ್ಲ, ಅದಕ್ಕೆ ಹಿಂಗೆ ಮಾಡ್ತಿದ್ಯಾ, ಈ ಥರ ಎಲ್ಲ ಸುಮ್ಮನೆ ಹೇಳ್ತಿರ್ತಾರೆ. ಬಟ್ ಅದು ತುಂಬ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ಸು, ಅದನ್ನು ನೆನ್ಪಿಟ್ಕೊಳ್ಳಿ. ಓಕೆ, ಸೊ ಅಪ್ಪ ಅಮ್ಮ ಹಾಗೂ ಮಕ್ಕಳ ನಡುವೆ ಸ್ಥಾಯಿ ಭಾವ ಕೇವಲ ಪ್ರೀತಿ ಎಂದಾದ ಮೇಲೆ ಇಂತಹ ಪ್ರಶ್ನೆಗಳೆಲ್ಲ ಯಾಕೆ ಬರುತ್ತೆ? ತಂದೆ ತಾಯಿ ಕಡೆಯಿಂದ ಅಂಥದ್ದೇನು ಲೋಪವಾಗಿದೆ? ಏನು ಲೋಪ ಆಗಿರ್ಬೋದು ತಂದೆ ತಾಯಿ ಕಡೆಯಿಂದ? ನಮ್ಮ ಪುರಾಣ ಮಹಾಕಾವ್ಯಗಳು ತಂದೆ ತಾಯಿಗೆ ಅಲ್ಟಿಮೇಟ್ ಆದ ಸ್ಥಾನವನ್ನು ನೀಡಿವೆ. ಅವರ ಸೇವೆ ಮಾಡುವುದು ಸಕಲ ಸೌಭಾಗ್ಯಕ್ಕೆ ಸಮ ಎಂದು ಹೇಳಿವೆ. ಅಲ್ಲೆಲ್ಲೋ ತಂದೆ ತಾಯಿ ಕಡೆಯಿಂದಾಗುವ ತಪ್ಪುಗಳ ಬಗ್ಗೆ ಅಷ್ಟಾಗಿ ಹೇಳಿಲ್ಲ. ಹೀಗಾಗಿ ಅವರೇನೇ ಮಾಡಿದ್ರೂ ಮಾಡದಿದ್ರೂ ಅವರನ್ನು ಗೌರವ ಪ್ರೀತಿಯಿಂದ ಕಾಣುವುದು ನಮ್ಮ ಕರ್ತವ್ಯ ಎಂಬುದು ನಮ್ಮ ಅಚಲವಾದ ನಂಬಿಕೆ. ಎಷ್ಟು ಚೆನ್ನಾಗಿದೆ ನೋಡಿ. ನಮ್ಮ ಪುರಾಣದಲ್ಲಿ ಮಹಾಕಾವ್ಯಗಳಲ್ಲಿ ಏನು ಹೇಳಿದೆ? ತಂದೆ ತಾಯಿನೇ ಅಲ್ಟಿಮೇಟ್ ಆಗಿರೋ ಸ್ಥಾನ ಅಂತ ಹೇಳಿದೆ. ಅವರ ಸೇವೆ ಮಾಡೋದು ನಮ್ಮ ಸಕಲ ಸೌಭಾಗ್ಯ ಅಂತ ಹೇಳಿದೆ. ತಂದೆ ತಾಯಿ ಕಡೆಯಿಂದ ತಪ್ಪುಗಳ ಬಗ್ಗೆ, ನಮ್ಮ ತಂದೆ ತಾಯಿಯಿಂದ ಆಗಿರೋ ತಪ್ಪುಗಳ ಬಗ್ಗೆ ಜಾಸ್ತಿ ಎಲ್ಲೂ ಡಿಸ್ಕಷನ್ ಮಾಡಿಲ್ಲ ನಮ್ಮ ಪುರಾಣ ಮತ್ತು ಮಹಾಕಾವ್ಯಗಳಲ್ಲಿ. ಹಾಗಾಗಿ ಅವ್ರು ಏನೇ ಮಾಡಿದ್ರು ಮಾಡದೇ ಇದ್ರು ಅವರನ್ನ ಗೌರವ ಮತ್ತು ಪ್ರೀತಿಯಿಂದ ಕಾಣೋದು ನಮ್ಮ ಕರ್ತವ್ಯ, ಅದು ನಮ್ಮ ಅನ್ನೋದು ನಮ್ಮ ಅಚಲವಾದ ನಂಬಿಕೆ ಆಗಿದೆ. ಹೌದು, ಈಗ ನಾನು ಇದನ್ನ ಕ್ಲಾಸಲ್ಲಿ ಹೇಳ್ತಾ ಇರ್ತೀನಿ, ಪೇರೆಂಟ್ಸ್ ಬಗ್ಗೆ ಏನು ಎಕ್ಸ್ಪೆಕ್ಟ್ ಮಾಡಬೇಡಿ, ನಮಗೆ ಜನ್ಮ ಕೊಟ್ಟಿರೋದು ಒಂದೇ ಸಾಕು, ಅದೊಂದು ಗ್ರ್ಯಾಟಿಟ್ಯೂಡ್ ಹೇಳೋಣ ಅಂತ. ಯಾಕೆ ನಾನು ಗ್ರ್ಯಾಟಿಟ್ಯೂಡ್ ಹೇಳಿಸ್ತೀನಿ ಅಂದರೆ, ಇನ್ನು ಬ್ಲೇಮ್ ಮಾಡ್ತಾ ಕುತ್ಕೊಳ್ಳೋದ್ರಿಂದ ನಿಮ್ಮ ಲೈಫು ಪ್ರಾಬ್ಲಮ್ ಆಗುತ್ತೆ. ಅಷ್ಟಕ್ಕೆ ಮಾತ್ರ ನೀವು ಗ್ರ್ಯಾಟಿಟ್ಯೂಡ್ ಕೊಟ್ಕೊಂಡು ನೀವು ಮುಂದಕ್ಕೆ ಹೋಗಿ ಅನ್ನೋದನ್ನ ನಾನು ಹೇಳ್ತಾ ಇರ್ತೀನಿ. ಬಟ್ ಇದನ್ನು ನಾನು ನಮ್ಮ ಅಮ್ಮಂಗೂ ಹೇಳ್ತಾ ಇರ್ತೀನಿ. ಏನಾದರೂ ಒಂದವರು ನನ್ನ ಮಗನ ವಿಚಾರದಲ್ಲಿ ಏನಾದ್ರು ಅವ್ರು ಹೇಳಕ್ಕೆ ಬಂದಾಗ ಹೇಳ್ತೀನಿ, ಅಮ್ಮ ನೋಡು, ನೀನು ನನಗೆ ಹೇಗೆ ನಡೆಸ್ಕೊಂಡಿದ್ಯಾ, ಅಫ್ಕೋರ್ಸ್ ನೀವು ನಂಗೆ ಒಳ್ಳೆ ಪೇರೆಂಟಿಂಗೇ ಮಾಡಿದ್ದೀರಾ, ಇಲ್ಲ ಅಂತ ಹೇಳಲ್ಲ, ಆದರೆ ಎಷ್ಟೊಂದು ಮಾಡಿಲ್ಲ ಸಹ, ಮಾಡಿದ್ದೀರಾ ಮಾಡಿಲ್ಲ ಸಹ, ನೀವು ಮಾಡಿರೋದಕ್ಕೆ ನಿಮ್ಮ ಕಡೆಯಿಂದ ಬಂದಂಥ ಒಳ್ಳೆ ಪೇರೆಂಟಿಂಗಿಗೆ ನನ್ನಲ್ಲಿ ಇವತ್ತಿರುವಂತಹ ಈ ನಾಲೆಜು, ಅಂದರೆ ನಾನು ಬದುಕೋ ರೀತಿ ಒಂದು ಕಾರಣ. ಆದರೆ ನಾನು ಈ ಬದುಕನ್ನು ಪಡೆಯೋದಕ್ಕೆ ಎಷ್ಟು ಕಷ್ಟಪಟ್ಟೆ ಅಲ್ಲ, ಆ ಕಷ್ಟದ ದಿನಗಳು, ಆ ಸಫರಿಂಗು, ಆ ಒಂದು ಸವಾಲುಗಳನ್ನು ಫೇಸ್ ಮಾಡಿ ಎಷ್ಟು ನೋವಿಂದ ಹೊರಗೆ ಬಂದಲ್ಲ, ಆ ನೋವೆಲ್ಲ ತಿಂದಿದ್ದು ಸಹ ಅದೇ ರಾಂಗ್ ಪೇರೆಂಟಿಂಗೇ ಕಾರಣ ಅನ್ನೋದನ್ನು ನಾನು ನನ್ನ ಪೇರೆಂಟ್ಸ್ಗೆ ಹೇಳಿದ್ದೀನಿ. ಅಂದರೆ ಅಫ್ಕೋರ್ಸ್ ನಮಗೆ ಗೊತ್ತಿಲ್ಲದೆ ನಮ್ಮನ್ನು ಕಂಟ್ರೋಲ್ ಮಾಡ್ತಾ ಇರೋದು ನಮ್ಮ ಪ್ರೋಗ್ರಾಮಿಂಗೇ ಆಗಿರೋದ್ರಿಂದ ಹೇಗೆ ಅದು ಚಿಕ್ಕ ವಯಸ್ಸಿಂದ ಇಂಪ್ಯಾಕ್ಟ್ ಆಗಿಬಿಟ್ಟಿರುತ್ತೆ. ಅದಕ್ಕೆ ನಾನು ನಮ್ಮಮ್ಮಂಗೆ ಏನು ಹೇಳ್ತೀನಿ, ಸಿ ನೀನು ಕರೆಕ್ಟು ಅಮ್ಮ, ನೀವಿಬ್ಬರೂ ಕರೆಕ್ಟು, ನಾನು ಇಲ್ಲ ಅಂತ ಹೇಳಲ್ಲ, ನಿಮ್ಮನ್ನು ನಾನು ರೆಸ್ಪೆಕ್ಟ್ ಮಾಡ್ತೀನಿ, ಎಲ್ಲ ಓಕೆ, ಬಟ್ ನೀವು ಸಾಕಷ್ಟು ಕಲಿಯೋದಿದೆ, ನೀವು ಸಾಕಷ್ಟು ತಿದ್ಕೊಳ್ಳೋದಿದೆ. ಈಗಲಾದ್ರೂ ಮೊಮ್ಮಕ್ಕಳು ಬಂದಾದ ಮೇಲಾದರೂ ಕೂಡ ಸ್ವಲ್ಪ ನೀವು ರಿವರ್ಸ್ ಇಂಜಿನಿಯರಿಂಗ್ ಮಾಡಿಕೊಂಡು ಸಾಧ್ಯ ಆದರೆ ಶಿಫ್ಟ್ ಆಗಿ ಅಂತ ಗೈಡ್ ಮಾಡ್ತೀನಿ. ಮಿಕ್ಕಿದ್ದು ಅವ್ರಿಗೆ ಬಿಟ್ಟಿದ್ದು, ಅದು ಅವ್ರ ಒಳಗಡೆಯಿಂದನೇ ಬರಬೇಕು, ಹೇಳೋದಷ್ಟೇ ನಮಗೆ. ಈಗ ನನ್ನ ಮಗಳು ಅಪ್ಪ ಅಮ್ಮಂಗೆ ಹೇಳೋಷ್ಟು ದೊಡ್ಡೋಳ ಅಲ್ಲ, ಇಲ್ಲಿ ಮಗಳು ಪೇರೆಂಟ್ಸ್ ಬರೋದಿಲ್ಲ, ನಾಲೆಜ್ ಅಷ್ಟೇ ಬರೋದು. ಓಕೆ, ಇದು ನನಗೀಗ ಅರ್ಥ ಆಗಿರೋದು. ಸೇಮ್ ನನ್ನ ಮಗನಿಗೂ ನಾನು ಈ ಫ್ರೀಡಮ್ ಕೊಟ್ಟಿದ್ದೀನಿ. ಅದೇನಂದರೆ, ನಾನು ತಪ್ಪು ಮಾಡಿದ್ರೆ ನೀನು ನಂಗೆ ಹೇಳಬೇಕು, ನಾನೇನಾದ್ರು ತಪ್ಪು ಮಾಡ್ತಾ ಇದ್ದರೆ ನೀನು ನಂಗೆ ಗೈಡ್ ಮಾಡಬೇಕು, ನಾನೇನಾದರೂ ನಿನಗೆ ಹೇಳಿಬಿಟ್ಟು ನಾನು ಮಾಡಲಿಲ್ಲ ಅಂದರೆ ನೀವು ಇದನ್ನು ಮಾಡ್ತಾ ಇದ್ದೀರಾ ಅಲ್ವಾ ಅಂತ ನೀನು ಹೇಳಬೇಕು, ಆ ಸ್ವಾತಂತ್ರ್ಯ ನಿನಗಿದೆ, ನಾನು ಅಕ್ಸೆಪ್ಟ್ ಮಾಡ್ತೀನಿ ಅಂತ ನನ್ನ ಮಗಂಗೆ ನಾನು ಹೇಳಿದ್ದೀನಿ. ಯಾಕೆ ಅಂದರೆ ಅಪ್ಪ ಅಮ್ಮ ಹೇಳಿದ ಕೇಳು ಅಷ್ಟೇ, ಎಕ್ಸ್ಟ್ರಾ ಮಾತಾಡಬೇಡ ಅಂತ ಹೇಳಿ ಮಕ್ಕಳುಗಳ ಆಲೋಚನಾ ಶಕ್ತಿಗಳನ್ನು ನಾವು ಕುಂದಿಸ್ಬಿಡ್ತೀವಿ. ಹಾಗೆಯೇ ಮಕ್ಕಳಿಗೆ ಸೆಲ್ಫ್ ಡಿಸಿಷನ್ ತೊಗೊಳಕ್ಕೆ ನಾವು ಬಿಡೋದೇ ಇಲ್ಲ. ಅವ್ರೊಳಗಡೆ ಏನು ಓಡ್ತಾ ಇದೆ, ಅವ್ರ ಮೈಂಡ್ ಹೇಗೆ ಯೋಚನೆ ಮಾಡಬಹುದು ಅನ್ನೋದು ಕೂಡ ನಾವು ತಿಳ್ಕೊಳ್ಳಲ್ಲ. ಸೊ ಹಾಗಾಗಿ ತುಂಬ ಇಂಪಾರ್ಟೆಂಟು, ತಂದೆ ತಾಯಿ ದೇವರು ಇರ್ಬೋದು, ಆದರೆ ನಾವು ಅವ್ರನ್ನ ದೇವ್ರ ಥರ ನೋಡ್ತಾ ಇದ್ದೀವಿ, ಓಕೆ, ಟ್ರೀಟ್ ಮಾಡಿ ಬೇಡ ಅನ್ನಲ್ಲ. ಆದರೆ ಎಷ್ಟೊಂದು ವಿಚಾರಗಳನ್ನು ನಾವು ಇಲ್ಲಿ ಡೆವಲಪ್ ಆಗೋದಕ್ಕೋಸ್ಕರ ಪೇರೆಂಟ್ಸ್ ಬದಲಾಗಬೇಕಾಗಿದೆ. ಓಕೆ, ಇರಲಿ, ಇದು ಉತ್ತಮವಾಗಿದ್ದೆ. ಆದರೆ ನಿತ್ಯದ ಜೀವನದಲ್ಲಿ ಹಾಗೆ ಆಗುತ್ತಿಲ್ಲ ಅಲ್ವಾ? ಮಕ್ಕಳ ಬಗ್ಗೆ ತಂದೆ ತಾಯಿಗಳಿಗೆ ತಕರಾರು, ತಂದೆ ತಾಯಿಯ ಬಗ್ಗೆ ಮಕ್ಕಳಿಗೆ ತಕರಾರು. ನಮ್ಮಪ್ಪ ಯಾಕೆ ಹೀಗೆ, ನಮ್ಮಮ್ಮ ಯಾಕೆ ಹೀಗೆ ಅನ್ನೋ ಪ್ರಶ್ನೆಗಳು ಮಕ್ಕಳಲ್ಲೂ ಇದೆ. ನನ್ನ ಮಕ್ಕಳು ಯಾಕೆ ಹೀಗೆ, ಇವ್ರಿಗೇನು ಮಾಡಲಿ ಅನ್ನೋ ಪ್ರಶ್ನೆಗಳು ಪೇರೆಂಟ್ಸಲ್ಲೂ ಇದೆ. ತುಂಬ ಜನ ನಮಗೆ ಯೂಟ್ಯೂಬಲ್ಲಿ ಕಮೆಂಟ್ ಹಾಕ್ತಾ ಇರ್ತೀರಾ, ನನ್ನ ಮಗ ತುಂಬ ಹಠ ಮಾಡ್ತಾನೆ, ಏನು ಮಾಡಬೇಕು ಮ್ಯಾಮ್, ನನ್ನ ಮಕ್ಕಳು ನನ್ನ ಮಾತು ಕೇಳಲ್ಲ, ಏನು ಮಾಡಬೇಕು ಮ್ಯಾಮ್ ಅಂತ. ಕೆಲವು ಮಕ್ಕಳು ಕಮೆಂಟ್ ಹಾಕಿರ್ತಾರೆ, ನನ್ನ ಪೇರೆಂಟ್ಸಿಂದ ನನ್ನ ಲೈಫ್ ಹಾಳಾಯಿತು ಮ್ಯಾಮ್, ನನ್ನ ಪೇರೆಂಟ್ಸ್ ಅಂದರೆ ನಂಗೆ ಇಷ್ಟ ಇಲ್ಲ ಅಂತ ಹಾಕಿರ್ತಾರೆ. ಯಾಕಿದೆಲ್ಲ ನಡೀತಾ ಇದೆ ಅಂದರೆ, ಪೇರೆಂಟಿಂಗ್ ಅನ್ನೋ ಒಂದು ಅಂಶ ನಾವಿನ್ನೂ ಕಲಿತೇ ಇಲ್ಲ ಪೋಷಕರು. ಓಕೆ, ನಾವಿವತ್ತು ಈ ಒಂದು ಪೋಷಕರು ಏನಿದೆ ಪೇರೆಂಟಿಂಗ್ನ ನಾವು ಕಲೀಲಿಲ್ಲ ಅಂತ ಅಂದರೆ, ಆ ಸ್ಕಿಲ್ನ ಕಲೀಲಿಲ್ಲ ಅಂತ ಅಂದರೆ ನಮ್ಮ ಮಕ್ಕಳ ಭವಿಷ್ಯ ಏನಾಗುತ್ತೆ? ನಮ್ಮನ್ನ ಹೇಗೆ ಬೆಳೆಸಿದ್ದಾರೆ ಹಾಗೆ ನಾವು ನಮ್ಮ ಮಕ್ಕಳನ್ನ ಬೆಳೆಸಬೇಕಾಗಿಲ್ಲ, ನಾವು ಜ್ಞಾನ ತಗೊಂಡು ಸರಿಯಾಗಿ ಬೆಳೆಸಬಹುದು ಅನ್ನೋದನ್ನ ಫಸ್ಟು ನಾವು ಅರ್ಥ ಮಾಡ್ಕೋಬೇಕು. ಹಾಗೆ ಪೇರೆಂಟ್ಸ್ ಮೇಲೆ ಕೋಪ ಮಾಡ್ಕೊಳ್ಳೋಂಗಿಲ್ಲ, ಪಾಪ ಅವರಿಗೆ ಈ ಜ್ಞಾನ ಸಿಕ್ಕಿಲ್ಲ ಅಂತ ನಾವು ಅವ್ರನ್ನ ಅಕ್ಸೆಪ್ಟ್ ಮಾಡ್ಕೊಬೇಕು ಸದ್ಯಕ್ಕೆ. ಓಕೆ, ಸೊ ಈಗ ಇದ್ರ ಜೊತೆಗೆ ಹೇಗೆ ಸಂಬಂಧಗಳು, ಇದು ಒಂದೇ ಚಾಪ್ಟರಲ್ಲಿ ನಾನು ಒಂದು ಕಾನ್ಸೆಪ್ಟ್ ಹೇಳಿದ್ದೀನಿ, ನಾಳೆ ನಾನು ನಿಮ್ಗೆ ಹೇಳ್ತೀನಿ. ಸೊ ತಂದೆ ಜೊತೆಗೆ ನಮ್ಮ ಸಂಬಂಧ ಎಷ್ಟು ಮುಖ್ಯ ಆಗುತ್ತೆ ಅನ್ನೋದನ್ನು. ಸೊ ನೀವು ಮಕ್ಕಳಾಗಿದ್ದರೆ, I mean ನಿಮ್ಮ ತಂದೆ ತಾಯಿ ಇದ್ದಾರೆ ಈಗಲೂ ಅಂದ್ರೂ ನೀವು ಈಗಲೂ ಆ ಹೀಲಿಂಗ್ನ ಮಾಡ್ಕೋಬಹುದು ಥ್ರೂ ಹೊಸ ಸಾಫ್ಟ್ವೇರ್ಗಳನ್ನು ಹಾಕೊಳ್ಳೋದ್ರ ಮೂಲಕ. ನೀವು ಪೇರೆಂಟ್ಸ್ ಆಗಿದ್ದರೆ ನಿಮ್ಮ ಮಕ್ಕಳುಗಳಿಗೆ ನೀವು ರೈಟ್ ಗೈಡೆನ್ಸ್ ಮೂಲಕ ಅವರ ಭವಿಷ್ಯಕ್ಕೆ ನೀವೊಂದು ಬೆಳಕಾಗಬಹುದು. ಸೊ ಪೇರೆಂಟಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಓವರಾಲ್ ಈ ಕಾನ್ಸೆಪ್ಟಲ್ಲಿ ಏನು ಅರ್ಥ ಆಯಿತು ಅನ್ನೋದನ್ನು ಕಮೆಂಟ್ ಮಾಡಿ ಆ್ಯಂಡ್ ತಿಳ್ಕೊಳ್ಳಿ. ಇವತ್ತಿನ ನಮ್ಮ ನಡವಳಿಕೆ ನಮ್ಮ ಚೈಲ್ಡ್ಹುಡ್ಡಿಂದಾನೂ ಬಂದಿರುತ್ತೆ. ಆ ಚೈಲ್ಡ್ಹುಡ್ಗೆ ಜರ್ನಿ ಮಾಡಿ ಅದನ್ನು ಕಂಡಿಡಿದು ಅದರಲ್ಲಿ ಯಾವುದು ಬೇಕು ಯಾವುದು ಬೇಡ ಅನ್ನೋದನ್ನು ನೋಡಿ, ಬೇಕಾಗಿರೋದನ್ನು ಇಟ್ಕೊಂಡು ಬೇಡವಾಗಿರೋದನ್ನು ಡಿಲೀಟ್ ಮಾಡಿ, ಇನ್ನು ಕೆಲವೊಂದು ಸ್ವಲ್ಪ ರೀಪ್ರೋಗ್ರಾಮಿಂಗ್ ಮಾಡಬೇಕು ಅಂದರೆ ರೀಪ್ರೋಗ್ರಾಮಿಂಗ್ ಮಾಡಬೇಕಾಗಿದೆ. Thank you.